ಹಲೋ ನನ್ನೆಲ್ಲ ಶಿಕ್ಷಕ ವಿದ್ಯಾರ್ಥಿ ಮಿತ್ರರು, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪತ್ರಿಕೆ ಎರಡು ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರದ ಮೇಲೆ ಬರ್ತಕ್ಕಂಥ ಒಂದು ಅಧ್ಯಯನವಾದಂಥ ಮೌಲ್ಯಮಾಪನದ ಕುರಿತು ಇವತ್ತು ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. Let's look at the topic then. ವಿದ್ಯಾರ್ಥಿ ಮಿತ್ರರೇ, ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮೌಲ್ಯಮಾಪನ ಒಂದು ನಿರಂತರ ಹಾಗೂ ವ್ಯಾಪಕ ಕ್ರಿಯೆಯಾಗಿದೆ. ಇದನ್ನೇ ನಾವು ಸಿ ಸಿ ಎ ಅಂತ ಕರಿತೀವಿ, ಅಂದರೆ ಕಂಟಿನ್ಯೂಯಸ್ ಆ್ಯಂಡ್ ಕಾಂಪ್ರಹೆನ್ಸಿವ್ ಇವ್ಯಾಲ್ಯೂಯೇಷನ್. ಅಂದರೆ ಇಲ್ಲಿ ಶಿಕ್ಷಕರು ಕೇವಲ ವರ್ಷದ ಕೊನೆಯಲ್ಲಿ ಲಿಖಿತ ಪರೀಕ್ಷೆ, ವಿದ್ಯಾರ್ಥಿಗಳ ಸಾಧನೆ ಅಳೆಯುವುದು ಆಗಿರದೆ ವರ್ಷ ಪೂರ್ತಿ ನಡೆಸುವ ಒಂದು ಕ್ರಿಯೆಯಾಗಿದೆ ಅಂತ ಹೇಳ್ಬೋದು. ಇನ್ನು ಶಿಕ್ಷಣದ ಗುರಿ ಮತ್ತು ಉದ್ದೇಶಗಳು ಹಾಗೂ ಬೋಧನೆ ಮತ್ತು ಕಲಿಕೆಯ ಯಶಸ್ಸನ್ನು ತಿಳಿಯಲು ಮೌಲ್ಯಮಾಪನ ಬಹಳ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸುತ್ತದೆ. ಇನ್ನು ಮೌಲ್ಯಮಾಪನ ಎನ್ನುವುದು ಕಲಿಕೆಯಲ್ಲಿ ಒಂದು ವಿಶಾಲವಾದ ಪರಿಕಲ್ಪನೆಯನ್ನು ಹೊಂದಿದೆ. ಶೈಕ್ಷಣಿಕ ಗುರಿ ಸಾಧನೆ, ಸಮಸ್ಯೆಗಳ ಸುಧಾರಣೆ ಹಾಗೂ ತೀರ್ಮಾನಗಳನ್ನು ತೆಗೆದುಕೊಳ್ಳುವಾಗ ಬಳಸುವ ಹಲವಾರು ಅಂಶಗಳ ವಿಶ್ಲೇಷಣೆಗೆ ಮೌಲ್ಯಮಾಪನ ಅವಶ್ಯಕವಾಗಿದೆ ಅಂತ ಹೇಳ್ಬೋದು. ಇನ್ನು ಇದರ ಅರ್ಥವನ್ನು ನೋಡೋದಾದರೆ, ಕಲಿಕೆಯಲ್ಲಿ ವಿದ್ಯಾರ್ಥಿಗಳ ಸಮಗ್ರ ವ್ಯಕ್ತಿತ್ವ ವಿಕಾಸವನ್ನು ಅಳೆಯುವ ಸಾಧನವೇ ಮೌಲ್ಯಮಾಪನ ಅಂತ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳ ಶಾಲಾ ಪ್ರಗತಿಯ ಮೂಲಕ ಅವರ ವರ್ತನೆಯಲ್ಲಾದ ಬದಲಾವಣೆಗಳನ್ನು ಮತ್ತು ಬೋಧನೆ ಕಲಿಕೆಯ ಪರಿಣಾಮಕತೆಯನ್ನು ಸಮಗ್ರವಾಗಿ ಅಳೆಯುವ ಪ್ರಶ್ನೆಯೇ ಮೌಲ್ಯಮಾಪನ ಅಂತ ನಾವು ಹೇಳ್ಬೋದು. ಇನ್ನು ಈ ಮೌಲ್ಯಮಾಪನವು ಪ್ರಮುಖವಾದಂಥ ಮೂರು ಆಯಾಮಗಳನ್ನು ಹೊಂದಿದೆ. ಯಾವುವು ಅಂತಂದರೆ ಇಲ್ಲಿ ಉದ್ದೇಶಗಳು, ಕಲಿಕೆಯ ಅನುಭವಗಳು ಮತ್ತು ಮೌಲ್ಯಮಾಪನ. ಓಕೆ, ಈ ಒಂದು ಮೂರು ಪ್ರಮುಖವಾದಂಥ ಆಯಾಮಗಳನ್ನು ಇದು ಹೊಂದಿದೆ ಅಂತ ಹೇಳ್ಬೋದು. ಜೊತೆಗೆ ಇನ್ನು ಮೌಲ್ಯಮಾಪನದ ಮಹತ್ವ ಅಥವಾ ಪ್ರಾಮುಖ್ಯತೆ ಏನು, ಯಾತಕ್ಕಾಗಿ ನಾವು ಮೌಲ್ಯಮಾಪನ ಮಾಡಬೇಕು ಅನ್ನೋದಾದರೆ, ಮೌಲ್ಯಮಾಪನವೆಂದರೆ ಕೇವಲ ಲಿಖಿತ ಪರೀಕ್ಷೆಗಳನ್ನು ನಡೆಸಿ ವಿದ್ಯಾರ್ಥಿಗಳ ಬೌದ್ಧಿಕ ಸಾಮರ್ಥ್ಯವನ್ನು ಅಳೆಯುವುದಷ್ಟೇ ಆಗಿರದೆ, ವಿದ್ಯಾರ್ಥಿಗಳನ್ನು ವಿವಿಧ ಚಟುವಟಿಕೆಯಲ್ಲಿ ನಿರಂತರವಾಗಿ ತೊಡಗುವಂತೆ ಮಾಡಿ ಅಭಿರುಚಿ, ಆಸಕ್ತಿ, ಕ್ರಿಯಾಶೀಲತೆ, ಸಾಮರ್ಥ್ಯ ಸಾಧನೆ, ವರ್ತನೆ ಹೀಗೆ ಸರ್ವತೋಮುಖ ವಿಕಾಸವನ್ನು ಅಳೆಯುವುದಾಗಿದೆ. ಹೀಗಾಗಿ ಮೌಲ್ಯಮಾಪನವೆನ್ನುವುದು ಶಿಕ್ಷಣ ರಂಗದಲ್ಲಿ ತನ್ನದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇನ್ನು ವಿದ್ಯಾರ್ಥಿಗಳು ಕಲಿಕೆಯ ನ್ಯೂನತೆಗಳನ್ನು ಗುರುತಿಸಿ ಪರಿಹಾರ ಬೋಧನೆ ನೀಡಲು ಸಹಾಯಕವಾಗುತ್ತದೆ ಅಂತ ಹೇಳ್ಬೋದು. ಜೊತೆಗೆ ವಿದ್ಯಾರ್ಥಿಗಳ ಬೌದ್ಧಿಕ ಶಕ್ತಿ ಹಾಗೂ ಸಾಮರ್ಥ್ಯಗಳಿಗೆ ಅನುಗುಣವಾಗಿ ವರ್ಗೀಕರಣ ಮಾಡಲು ಕೂಡ ಮೌಲ್ಯಮಾಪನ ನಮಗೆ ಸಹಾಯ ಮಾಡುತ್ತದೆ. ಜೊತೆಗೆ ಮುಂದಿನ ತರಗತಿಗೆ ಅರ್ಹನನ್ನಾಗಿ ಮಾಡಲು ಈ ಮೌಲ್ಯಮಾಪನ ಅತ್ಯವಶ್ಯಕ ಅಂತ ಹೇಳ್ಬೋದು. ಇನ್ನು ಶಾಲೆಯ ಪ್ರಗತಿಯನ್ನು ತಿಳಿಯಲು, ಆಮೇಲೆ ಶಿಕ್ಷಕರು ತನ್ನ ಬೋಧನೆಯ ಪರಿಣಾಮಕತೆಯನ್ನು ತಿಳಿಯಲು, ಪಠ್ಯಪುಸ್ತಕದ ಪುನರ್ರಚನೆಗಾಗಿ ಪಾಲಕರಿಗೆ ಹಾಗೂ ಶಾಲಾ ಮುಖ್ಯಸ್ಥರಿಗೆ ವರದಿ ನೀಡಲು, ಶೈಕ್ಷಣಿಕ ಗುರಿಗಳನ್ನು ಸಾಧಿಸಲು, ಶೈಕ್ಷಣಿಕ ಸಮಸ್ಯೆಗಳನ್ನು ಸುಧಾರಿಸಲು, ಹೀಗೆ ವಿದ್ಯಾರ್ಥಿಗಳ ಕಲಿಕಾ ಸಾಧನೆಯನ್ನು ಕೂಡ ತಿಳಿಯಲು ಈ ಮೌಲ್ಯಮಾಪನ ಅವಶ್ಯಕವಾಗಿದೆ ಅಂತ ಹೇಳ್ಬೋದು. ಇನ್ನು ಮೌಲ್ಯಮಾಪನ ಮಾಡಬೇಕಾದ್ರೆ ತನ್ನದೇ ಆದಂಥ ಕೆಲವೊಂದಿಷ್ಟು ತತ್ವಗಳನ್ನು ಹೊಂದಿದೆ. ಯಾವ್ಯಾವು ಅನ್ನೋದಾದರೆ, ಮೌಲ್ಯಮಾಪನವು ನಿರಂತರ ಮತ್ತು ವ್ಯಾಪಕವಾದ ಕ್ರಿಯೆಯಾಗಿದ್ದು ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಯನ್ನು ಅಥವಾ ವಿಕಾಸವನ್ನು ಮೌಲ್ಯಮಾಪನ ಮಾಡುವಂತಿರಬೇಕು. ಇನ್ನು ಎರಡನೇದಾಗಿ ಶೈಕ್ಷಣಿಕ ಪ್ರಗತಿಗೆ ಸಹಕರಿಸುವಂತಿರಬೇಕು. ಸಮಂಜಸತೆ, ವಿಶ್ವಸನೀಯತೆ ಮತ್ತು ವಸ್ತುನಿಷ್ಠತೆಯನ್ನು ಹೊಂದಿರಬೇಕು ಅಂತ. ಮೌಲ್ಯಮಾಪನವು ಪಠ್ಯಕ್ರಮ ಆಧಾರಿತವಾಗಿರಬೇಕು. ಸಲಹೆ ಮತ್ತು ಮಾರ್ಗದರ್ಶನ ನೀಡಲು ಸಹಕಾರಿಯಾಗುವಂತಿರಬೇಕು. ಇನ್ನು ಸಮಾಜ ವಿಜ್ಞಾನ ವಿಷಯದಲ್ಲಿ ಮೌಲ್ಯಮಾಪನದ ಸಮಸ್ಯೆಗಳೇನು ಅನ್ನೋದಾದರೆ, ಪ್ರಶ್ನೆ ಪತ್ರಿಕೆಯ ತಯಾರಿಕೆಯಲ್ಲಿ ಶಿಕ್ಷಕರಿಗೆ ಸರಿಯಾದ ರೀತಿಯಲ್ಲಿ ನೀಲನಕ್ಷೆಯ ಜ್ಞಾನ ಹಾಗೂ ತರಬೇತಿ ಇಲ್ಲದೆ ಇರುವಂಥದ್ದು. ಜೊತೆಯಲ್ಲಿ ಮೌಲ್ಯಮಾಪನದಲ್ಲಿ ಲಿಖಿತ, ಮೌಖಿಕ ಹಾಗೂ ಪ್ರಾಯೋಗಿಕ ವಿಧಾನಗಳಿಗೆ ಅವಕಾಶ ಇರುವುದರಿಂದ ಬರವಣಿಗೆ ಕ್ಷೇತ್ರಕ್ಕೆ ಹೆಚ್ಚಿನ ಅಂಕಗಳು ಇರುವುದರಿಂದ ವಿದ್ಯಾರ್ಥಿಗಳ ಸಮಗ್ರ ಸಾಮರ್ಥ್ಯ ಗುರುತಿಸಲು ಸಮಸ್ಯೆಯಾಗುತ್ತದೆ. ಇನ್ನು ಪರೀಕ್ಷೆ ಎಂಬ ಭಯದಿಂದ ವಿದ್ಯಾರ್ಥಿಗಳು ತಮ್ಮಲ್ಲಿನ ಸಾಮರ್ಥ್ಯಗಳು ಹೊರಹಾಕದೆ ಇರುವಂಥದ್ದು. ಜೊತೆಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಎಲ್ಲ ಉದ್ದಿಷ್ಟಗಳಿಗೆ ಸಮಾನ ಆದ್ಯತೆ ನೀಡದೆ ಇರುವಂಥದ್ದು. ಮೊನ್ನೆ ಪ್ರಶ್ನೆ ಪತ್ರಿಕೆಗಳು ವಿದ್ಯಾರ್ಥಿಗಳ ಬಹುಮುಖ ಪ್ರತಿಭೆಯನ್ನು ಅಳೆಯುವ ಬದಲು ಸ್ಮರಣ ಶಕ್ತಿಗೆ ಹೆಚ್ಚು ಪ್ರಾಧಾನ್ಯತೆಯನ್ನು ನೀಡಲಾಗುತ್ತದೆ. ಇನ್ನು ಪ್ರಸ್ತುತ ಸೆಮಿಸ್ಟರ್ ಪದ್ಧತಿಯಿಂದ ಶಿಕ್ಷಕರಿಗೆ ಸರಿಯಾದ ತರಬೇತಿ ಇಲ್ಲದೆ ಇರುವುದು ಮೌಲ್ಯಮಾಪನದಲ್ಲಿ ತೊಂದರೆಯಾಗುತ್ತದೆ. ಇನ್ನು ಪೂರ್ವ ಸಿದ್ಧತೆ ಇಲ್ಲದೆ ಪರೀಕ್ಷೆ ನಡೆಸುವುದು ಕೂಡ ಇದರ ಒಂದು ಸಮಸ್ಯೆ ಅಂತ ಹೇಳ್ಬೋದು. ಇನ್ನು ನೀಲನಕ್ಷೆ ಅನುಗುಣವಾಗಿ ಪ್ರಶ್ನೆ ಪತ್ರಿಕೆ ತಯಾರಿಸದೇ ಇರುವಂಥದ್ದು. ಸೊ ಇವಿಷ್ಟು ಸಮಸ್ಯೆಗಳು. ಇನ್ನು ಮೌಲ್ಯಮಾಪನದ ವಿಧಾನಗಳ್ಯಾವ್ಯಾವು ಅನ್ನೋದಾದರೆ, ಇಲ್ಲಿ ವಿದ್ಯಾರ್ಥಿಗಳ ಒಂದು ವರ್ಷದ ಕಲಿಕಾ ಸಾಮರ್ಥ್ಯವನ್ನು ಅಳೆಯಲು ಹಾಗೂ ಹಿಂದುಳಿದ ವಿದ್ಯಾರ್ಥಿಗಳು ಉತ್ತೀರ್ಣರಾಗುವಂತೆ ಮಾಡಲು ರೂಪನಾತ್ಮಕ ಮತ್ತು ಸಂಕಲನಾತ್ಮಕ ಮೌಲ್ಯಮಾಪನವನ್ನು ಕೈಗೊಳ್ಳಲಾಗುತ್ತದೆ. ಹೀಗಾಗಿ ಮೌಲ್ಯಮಾಪನದಲ್ಲಿ ಮುಖ್ಯವಾಗಿ ಎರಡು ವಿಧಾನಗಳನ್ನು ನಾವು ಕಾಣಲಾಗುತ್ತದೆ. ಯಾವುದು ಅಂತಂದರೆ ಲಿಖಿತ ಮಾದರಿಯ ಮೌಲ್ಯಮಾಪನ ಮತ್ತು ಮೌಖಿಕ ಮಾದರಿ ಮೌಲ್ಯಮಾಪನ ಅಂತ ಹೇಳ್ಬೋದು. ಇನ್ನು ಲಿಖಿತ ಮೌಲ್ಯಮಾಪನ ಅಂದ್ರೇನು? ವಿದ್ಯಾರ್ಥಿಗಳ ಭೌತಿಕ ಜ್ಞಾನ ಹಾಗೂ ಬರವಣಿಗೆಯ ಕೌಶಲ್ಯ ಮತ್ತು ಸಾಮರ್ಥ್ಯವನ್ನು ತಿಳಿಯಲು ಶಿಕ್ಷಕರು ವರ್ಷದ ಕೊನೆಯಲ್ಲಿ ಅಥವಾ ಸೆಮಿಸ್ಟರ್ ಪದ್ಧತಿಯಂತೆ ವರ್ಷದಲ್ಲಿ ಎರಡು ಬಾರಿ ಪ್ರಶ್ನೆ ಪತ್ರಿಕೆಯನ್ನು ನೀಡಿ ವಿದ್ಯಾರ್ಥಿಗಳಿಗೆ ಲಿಖಿತ ರೂಪದಲ್ಲಿ ಬರೆಯಲು ಸೂಚಿಸಿ ಮೌಲ್ಯಮಾಪನ ಮಾಡುವ ಒಂದು ವಿಧಾನ ಆಗಿದೆ ಅಂತ ಹೇಳ್ಬೋದು. ಇನ್ನು ಮೌಖಿಕ ಮೌಲ್ಯಮಾಪನ ಅಂದರೆ ನಮ್ಮೆಲ್ಲರಿಗೂ ಗೊತ್ತಿರೋ ಓರಲ್ ಟೆಸ್ಟ್. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಲಿಖಿತ ಮೌಲ್ಯಮಾಪನದ ಜೊತೆಯಲ್ಲಿಯೇ ಅವರ ಧೈರ್ಯ, ಉತ್ತರಗಳನ್ನು ನೀಡುವ ಕೌಶಲ್ಯ ತಿಳಿಯಲು ಮೌಖಿಕವಾಗಿ ಪ್ರಶ್ನೆಗಳನ್ನು ಕೇಳುವ ಒಂದು ವಿಧಾನವಾಗಿದೆ ಅಂತ ಹೇಳ್ಬೋದು. ಇನ್ನು ಲಿಖಿತ ಮೌಲ್ಯಮಾಪನದಲ್ಲಿ ಪ್ರಶ್ನೆ ಪತ್ರಿಕೆ ಈ ಕೆಳಕಂಡ ಅಂಶಗಳನ್ನು ಒಳಗೊಂಡಿರ್ತದೆ. ಅಂದರೆ ರೈಟಿಂಗ್ ರಿಟನ್ ಟೆಸ್ಟಲ್ಲಿ ಏನೆಲ್ಲ ಪ್ರಶ್ನೆಗಳನ್ನು ಕೇಳ್ತೀವಿ ಅಂದರೆ ಇಲ್ಲಿ ಪ್ರಬಂಧ ಮಾದರಿ ಪ್ರಶ್ನೆಗಳಿರ್ತವೆ, ಸಂಕ್ಷಿಪ್ತ ಅಥವಾ ಲಘು ಉತ್ತರದ ಪ್ರಶ್ನೆಗಳಿರ್ತವೆ, ವಸ್ತುನಿಷ್ಠ ಪ್ರಶ್ನೆಗಳಿರ್ತವೆ, ಬಿಟ್ಟ ಸ್ಥಳಗಳು, ಹೊಂದಿಸಿ ಬರೆಯಿರಿ, ಬಹು ಆಯ್ಕೆ ಪ್ರಶ್ನೆಗಳು, ಸಹಸಂಬಂಧ ಪ್ರಶ್ನೆಗಳು, ಓಕೆ, ಇದಿಷ್ಟು. ಇನ್ನು ಲಿಖಿತ ಮೌಲ್ಯಮಾಪನದ ಅನುಕೂಲಗಳೇನು? ವಿದ್ಯಾರ್ಥಿಗಳ ಭಾಷಾ ಸಾಮರ್ಥ್ಯ, ಬರವಣಿಗೆ ಶೈಲಿ, ನಿರೂಪಣೆ ಹಾಗೂ ವಿಷಯ ಪಾಂಡಿತ್ಯವನ್ನು ತಿಳಿಬಹುದು. ಏಕಕಾಲದಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳನ್ನು ಪರೀಕ್ಷಿಸಬಹುದು. ವಿದ್ಯಾರ್ಥಿಗಳ ಕಲಿಕಾ ಪ್ರಗತಿಯ ದಾಖಲೆಗಳನ್ನು ಸಂಗ್ರಹಿಸಿಡಬಹುದು. ಪಠ್ಯಕ್ರಮದ ಎಲ್ಲ ಘಟಕಗಳಿಗೂ ಪ್ರಾಮುಖ್ಯತೆಯನ್ನು ನೀಡುವಂಥದ್ದು. ಇನ್ನು ಪ್ರಶ್ನೆಗಳ ರಚನೆ ಸುಲಭವಾಗುತ್ತದೆ. ಇನ್ನು ಮೌಖಿಕ ಮೌಲ್ಯಮಾಪನದ ಅನುಕೂಲಗಳೇನು ಅನ್ನೋದಾದರೆ, ವೈಯಕ್ತಿಕವಾಗಿ ವಿದ್ಯಾರ್ಥಿಯ ಕಲಿಕೆಯ ಸಾಮರ್ಥ್ಯ ತಿಳಿಯಲು ಸಹಾಯಕವಾಗುತ್ತದೆ. ಇನ್ನು ವಿದ್ಯಾರ್ಥಿಗಳ ಆಸಕ್ತಿ, ಭಾಷಾ ಕೌಶಲ್ಯ, ಧೈರ್ಯ, ಸೃಜನಶೀಲತೆಯನ್ನು ಕೂಡ ತಿಳಿಯಬಹುದು. ಇನ್ನು ಬರವಣಿಗೆ ಕೌಶಲ್ಯದ ನ್ಯೂನತೆ ಹೊಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಇದು ಅನುಕೂಲವಾಗಿರುತ್ತದೆ. ಹೌದು, ಆ್ಯಂಡ್ ಸರಳ ಮತ್ತು ಮಿತವ್ಯಯದ ವಿಧಾನವಾಗಿದೆ ಅಂತ ಹೇಳ್ಬೋದು. ಸೊ ಇದಿಷ್ಟು ಮಾಹಿತಿ ಸ್ನೇಹಿತರೆ ನಾನು ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ please subscribe to my channel, like, comment and share the video with your friends. Till then, take care. Thank you.